ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಬದನೆಕಾಯಿ ಟೊಮೆಟೊ ಬಜ್ಜಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬದನೆಕಾಯಿ ಟೊಮೆಟೊ ಬಜ್ಜಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನು ಮೊದಲಿಗೆ ಇವಾಗ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಈರುಳ್ಳಿ, ಒಂದು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಇದರಲ್ಲಿ ಒಂದು ದೊಡ್ಡದು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡು, ಒಂದು 5-4 ಟೊಮೆಟೊ ಅದ್ವಾರು ಕಾಯಿ ಇರೋದು, ಅಂದರೆ ಹಣ್ಣು ಇಲ್ಲ ಕಾಯಿ ಇಲ್ಲ, ಆ ಥರ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಈ ಚಾಕು ಬಂದ್ಬಿಟ್ಟು ಮೀಶೋದಲ್ಲಿ ನಾನು ಪೀಲರ್ ಜೊತೆಗೆ ತಗೊಂಡಿದ್ದೆ. 2 ಪೀಲರ್ ಬಂದಿತ್ತು. ಇದ್ರ ಜೊತೆಗೆ ಇದೊಂದು ಚೂಪಾಗಿದೆ. ಇದು ಏನಾದರೂ ಈರುಳ್ಳಿ ಬೇರ್ ಈರುಳ್ಳಿ ತೆಗಿಯೋಕ್ಕೆ ಮತ್ತು ಟೊಮೆಟೊ ಇದು ತೋಟ ತೆಗಿಯೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿದೆ. ಈ ಚಾಕು ಬಂದ್ಬಿಟ್ಟು ಮೀಶೋದಲ್ಲೇ ತಗೊಂಡಿದ್ದೆ. 203 ರೂಪಾಯಿ 3 ಚಾಕು ಬಂದಿತ್ತು. ನಾನು ಚಾಕು ತುಂಬ ಶಾರ್ಪಾಗಿದೆ ನೋಡಿ, ನೀವು ಬೇಕಾಗಿದ್ದರೆ ತಗೊಳ್ಳಿ. ಇದರಲ್ಲಿ ಮೀಶೋದಲ್ಲಿ ನೋಡಿ ತಗೊಳ್ಳಿ. ನೋಡಿ, ಇವಾಗ ಈ 4 ಟೊಮೆಟೊನ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ನಾನೆಲ್ಲನೂ ಕುಕ್ಕರ್ಗೆ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಕುಕ್ಕರ್ಗೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಬಿಟ್ಟು ಇವಾಗ ನಾವು ಬದನೆಕಾಯಿನ ಕಟ್ ಮಾಡ್ಕೊಳ್ಳೋಣ. ಬದನೆಕಾಯಿನ ತೊಳ್ಕೊಂಡಿದ್ದೀನಿ. ಒಂದು 6 ಬದನೆಕಾಯಿನ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಉಪ್ಪು ನೀರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಎಳೆದಿದೆ. ಬೀಜ ಒಂದು ಇಲ್ಲ ಎಳೆದಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕಟ್ ಮಾಡಿ ಹಾಕ್ಕೊಳ್ಳೋಣ. ಕಟ್ ಮಾಡಿ ಹಾಕ್ಕೊಂಡಿದ್ದಾದ್ಮೇಲೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ಕಟ್ ಮಾಡಿ ಹಾಕ್ಕೊಂಡಿದ್ದಾದ್ಮೇಲೆ ನಾನು ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ನೋಡಿ, ಬದನೆಕಾಯಿ ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ ಕುಕ್ಕರ್ಗೆ. ಕುಕ್ಕರ್ಗೆ ಸೇರಿಸ್ಕೊಂಡಿದ್ದಾದ್ಮೇಲೆ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಕೊತ್ತಂಬರಿ ಫ್ಲೇವರ್ ನೀರಲ್ಲಿ ಬೆಂದಾಗ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೆ ಕಣ್ಣಿನ ಆರೋಗ್ಯಕ್ಕೆ ಕರಿಬೇವು ತುಂಬ ಒಳ್ಳೆಯದು. ಮತ್ತು ಕೂದಲಿಗೆ, ಕಣ್ಣಿಗೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಹಸಿಮೆಣ್ಸಿನ್ಕಾಯಿ ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ. ಮತ್ತು ನೋಡಿ, ಇವಾಗ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾವು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಎರಡೇ ಎರಡು ವಿಷಲ್ ಬರ್ಸ್ಕೊಳ್ಳೋಣ, ಸಾಕು. ಟೊಮೆಟೊ ಎಲ್ಲ ಬೆಂದ್ಬಿಡುತ್ತೆ. ಇದು ಬೇಯೋಷ್ಟರಲ್ಲಿ ನಾವಿವಾಗ ಅನ್ನಕ್ಕೆ ಇಟ್ಕೊಳ್ಳೋಣ. ಆ ಕಡೆಗೆ ಇಟ್ಬಿಟ್ಟು ಇವಾಗ ಈ ಕಡೆಗೆ ಅನ್ನಕ್ಕೆ ಇಟ್ಕೊಂಬಿಡೋಣ. ಎರಡು ಒಟ್ಟೊಟ್ಟಿಗೆ ಆಗೋಗ್ಬಿಡುತ್ತೆ. ಒಂದು ಹಾಫ್ ಆನ್ ಅವರಲ್ಲಿ ಸಾರು ಅನ್ನ ಎರಡು ಆಗೋಗುತ್ತೆ. ಇದನ್ನು ನೋಡಿ, ಬದನೆಕಾಯಿ ಟೊಮೆಟೊ ಬಜ್ಜಿನ ಮುದ್ದೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಹುಣಸೆಹಣ್ಣು ಹಾಕಿಲ್ಲ, ನೀವು ಬೇಕಾದ್ರೆ ಹುಳಿ ಜಾಸ್ತಿ ತಿನ್ನೋರಿದ್ರೆ ಹುಣಸೆಹಣ್ಣು ಕೂಡ ಸ್ವಲ್ಪ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಖಾರ ತಿನ್ನೋರಿದ್ರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿಗೆ, ಪೂರಿಗೆ, ದೋಸೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹುಳಿ ತಿನ್ನೋರು ಜ್ವರ ಬಂದು ಏನಾದರೂ ಬಾಯಿ ಕೆಟ್ಟಿರೋರಾದರೆ ಈ ಗೊಜ್ಜನ್ನ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಬೆಂದಿದೆ. ಬೆಂದಿದ್ದಾದಮೇಲೆ ಇವಾಗ ನಾವು ಆರಕ್ಕೆ ಬಿಡೋಣ.
ಆರೋದಕ್ಕೆ ಮುಂಚೆ ನಾವಿವಾಗ ಟೊಮೆಟೊದಲ್ಲಿ ಸಿಪ್ಪೆ ಎಲ್ಲ ತಕ್ಕೊಂಬಿಡೋಣ. ಟೊಮೆಟೊದಲ್ಲಿ ನೋಡಿ ಕಟ್ ಮಾಡಿದ್ದೀವಲ್ಲ, ಹೆಂಗೋ ಸುಮ್ಮನೆ ಹಂಗೆ ಮುಟ್ಟಿದ್ರೆ ಸಾಕು ನಮಗೆ ಬಂದ್ಬಿಡುತ್ತೆ. ಇವಾಗೆಲ್ಲ ಸಿಪ್ಪೆ ಎಲ್ಲ ತಕ್ಕೊಂಡು ಆರಕ್ಕೆ ಬಿಟ್ಬಿಡೋಣ. ಇದು ತಣ್ಣಗಾಗಲಿ. ತಣ್ಣಗಾಗಿದ ತಕ್ಷಣ ಇವಾಗ ತಣ್ಣಗಾಗಿದೆ ನೋಡಿ. ತಣ್ಣಗಾಗಿದ್ದನ್ನು ನಾನು ಮತ್ತೆ ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ ಮಸಿಯೋದಕ್ಕೋಸ್ಕರ. ನೋಡಿ, ಮಸಿಯೋದಕ್ಕೋಸ್ಕರ ಬೇರೆ ಪಾತ್ರೆ ಎಲ್ಲ ಅನಾವಶ್ಯವಾಗಿ ಪಾತ್ರೆಗಳು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಕುಕ್ಕರ್ಗೆ ಸೇರಿಸ್ಕೊಂಡು ಮಸಿತಾ ಇದ್ದೀನಿ. ಮಸಿಯೋದು ಬಂದ್ಬಿಟ್ಟು ನಾವು ತುಂಬ ನೈಸಾಗಿ ಮಸಿಬಾರ್ದು, ಒಂದು ಎರಡಾಗಿ ನಮಗೆ ಒಪ್ಪೊಪ್ಪಾಗಿ ನಮಗೆ ಹಂಗಂಗೆ ಸಿಗಬೇಕು. ಬಾಯಿಗೆ ಬದನೆಕಾಯಿ ಟೊಮೆಟೊ ಎರಡೂ ಸಿಗಬೇಕು. ಆ ಥರ ನಾವು ಮಸ್ಕೋಬೇಕಾಗುತ್ತೆ. ಈರುಳ್ಳಿ ಟೊಮೆಟೊ ಬದನೆಕಾಯಿ ಎಲ್ಲನೂ ನಮಗೆ ಸ್ವಲ್ಪ ಬಾಯಿಗೂ ಸಿಗೋಂಗಿರಬೇಕು, ಮಸ್ತಂಗೂ ಇರಬೇಕು, ಆ ಥರ ಮಸ್ಕೋಬೇಕು. ಇವಾಗ ನಾವು ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಾನೊಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೋಡಿ ಇವಾಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಒಂದು ಬೆಳ್ಳುಳ್ಳಿ, ಒಂದು 6-7 ಹೆಸರು ಬೆಳ್ಳುಳ್ಳಿನ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೊಂಡ್ಮೇಲೆ ಒಂದು 6-7 ಹೆಸರು ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ಸಮೇತ ಒಗ್ಗರಣೆಗೆ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಮತ್ತು ನೋಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ನಾನು ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗುನ ಹಾಕ್ಕೊಳ್ತಾ ಇದ್ದೀನಿ. ಇಂಗು ಹಾಕ್ಕೊಂಡಿದ್ದಾದ್ಮೇಲೆ ನೋಡಿ ಇವಾಗ ನಾನು ಮಸ್ಕೊಂಡಿರೋದು ಬದನೆಕಾಯಿ ಟೊಮೆಟೊನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಟೊಮೆಟೊ ಬದನೆಕಾಯಿಗೆ ನಾವು ಬೇಯಿಸ್ಕೊಂಡಿದ್ವಲ್ಲ, ಹಾಗಾಗಿ ಅದೇ ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದೇ ನೀರನ್ನು ಇದಕ್ಕೆ ಸ್ವಲ್ಪ ಸೇರಿಸ್ಕೊಂಡು ಅದನ್ನೇ ನಾವು ಇವಾಗ ಒಂದು ಕುದಿ ಬರಕ್ಕೆ ಬಿಡೋಣ. ನೋಡಿ, ಇದು ತುಪ್ಪ ಹಾಕ್ಕೊಂಡು ನಾವು ಅನ್ನಕ್ಕೆ ತಿಂತಾ ಇದ್ದರೆ ಸೈಡ್ಗೆ ಹಪ್ಪಳ, ಸಂಡಿಗೆ ಮತ್ತು ಕಬಾಬು ಮತ್ತು ಇದನ್ನೆಲ್ಲ ಇಟ್ಕೊಂಡು ತಿಂತಾ ಇದ್ದರೆ ನಮಗೆ ತುಂಬಾ ಚೆನ್ನಾಗಿರತ್ತೆ. ಇನ್ನೂ ತಿನ್ನೋಣ ಇನ್ನೂ ತಿನ್ನೋಣ ಅನಿಸುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಸುಮ್ಮನೆ ಒಂದು ಕುದಿ ಬರ್ಸ್ಕೊಂಡ್ರೆ ನಮಗೆ ಬದನೆಕಾಯಿ ಟೊಮೆಟೊ ಬಜ್ಜಿ ರೆಡಿ ಆಗುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿದ್ರೆ ನಾವು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮಗೆ ಫಸ್ಟ್ ಬರುತ್ತೆ. ಲೈಕ್ ಮಾಡಿ, ಲೈಕ್ ಮಾಡಿದ್ರೆ ನಮ್ಮ ವೀಡಿಯೋ ಸ್ವಲ್ಪ ಮುಂದೆ ಹೋಗುತ್ತೆ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.